ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು 5 ಲಕ್ಷಕ್ ಒಂದು 20 ಲಕ್ಷಕ್ಕೆ ಒಂದು ನನ್ನ ಚಟುನ್ನ ಫುಲ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತೆ ಗೊತ್ತಾಯ್ತು ದಿ ಡೇ व्हेन आई হ্যাಡ್ ದಿ ಮ್ಯಾಜೆಸ್ಟ್ ಅವತ್ತ ಒಬ್ಬರು ಲಾಯರ್ ಇದ್ರು ಏನ್ ಮಾಡ್ತೀರೆ ಆಗಾ ಬಟ್ ಯರ್ ಲಾರ್ಡ್ಶಿಪ್ ಏನ್ ಮಾಡ್ತೀರಿ ಬಟ್ ಬೇಡ ನನಗೆ ಆಮೇಲೆ ಕೊಡ್ಬೇಕಾಗಿತ್ತು ಸ್ವಾಮಿ ಸಮಿತಿ ಅಂದ್ರೆ ನೋ ಪ್ಲೀಸ್ ಯ ಲಾರ್ಡ್ಶಿಪ್ ಯಾಕೆ

ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಕ್ಷ ಸರ್ಕಮಸ್ಟಾನ್ಸ್ ಎನಿಂಗ್ ಎ ಕಾರ್ಪೆಂಟರ್ ನಿಮ್ಮನ್ನ ಕೆಲಸ ಕರ್ತಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದ್ದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು ನಾನು ಹಾಕ್ಪಿಟಲ್ ತಗೊಂಡ್ಬಿಡ್ತೀನಿ ನಿಂತ ಅಟ್ಟಿಕೆ ಸುಮ್ಮನೆ ಇರ್ತಿರೋ ಅದ ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸಮಯ ಆಯ್ತಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದೀನಿ ಸಮಯ ಬಟ್ ಕೊಡ್ಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಅದು ಮಾಡಿಲ್ಲ ಯಾಕೆ ಮಾಡಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗುತ್ತೆ ನಾನು ಅತ್ಯಂತ ಕರ್ಣ ಫರ್ಗೀವ್ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನು ಮಾಡಿದ ಕರ್ಮಕ್ಕೆ ಅವ್ನು ಹೋಗ್ತಾನೆ ಅಂತ ಸುಮ್ಮನಿದ್ದೆ ಅಂತ ಬೇಕಾದ್ರೂ ಎಕ್ಸ್ಪ್ಲನೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪಾಪಟಕ್ಕಿರ್ಲಿಲ್ವಾ ತಿಂಡಿಗಿರ್ಲಿಲ್ವಾ ತಗೊಂಡೋಗ್ಬಿಟ್ಟಿದಾನೆ ಹಳಾಗ್ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದ್ ಬಿಟ್ರ ಯಾವ್ದು ಎಕ್ಸ್ಪ್ಲನೇಷನ್ ನಮಗ್ ಗೊತ್ತಿಲ್ಲ ಅಮೌಂಟ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆಸಿಡರ್ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದಿಂದ ನಾವು ರೀ ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಹೋಗಿ ಅವ್ರಿಗೆ ನೀಚ ಮಾತುಕತೆ ಮಾಡಿ ಅದೇನು ಕೊಡಿ ಅದೇನು ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಬರ್ಕೊಳ್ಳಕ್ಕೆ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಬಂದಿದ್ರು ಆಯ್ತು ರೀ ನಿಮಗ್ ಗೊತ್ತಿದ್ರೆ ನೀವೇ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಟ್ ಏನ್ ಮಾಡ್ತಿದ್ರಿ ಬೆಟಿಂಗ್ ಮಾಡ್ತಿದ್ರಿ ಕ್ರಿಕೆಟ್ ಇಂದು ಕ್ಯಾಶ್ ಇಟ್ಕೊಳ್ಳಕ್ಕೆ ಪ್ರಾಪರ್ಟಿ ಮಾರಿದ್ರೆ ದುಡ್ಡು ಅಂತ ಬಂದಿದೆ ಅವರೇ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಐ ಹೈವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಹೈವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಹೇಳಿ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇಲ್ಲಿ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದೆನ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸ್ಟಾಪ್ಸ್ ಯೂಶಲ್ ಟಾಕ್ ಮಂಟ್ಸ್ ವಾಟ್ ಎಬರ್ ಸಜೆಶನ್ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಕ್ಲಾಸಸ್ ತಾವು ಹೇಳಿದಾಗ ಗೊತ್ತಾಯ್ತು ಅಲ್ಲ ನಾನು ಹೇಳೋದೇನ್ ಬೇಕಾಗಿಲ್ಲ ಯಾಕೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಪ್ರಾಕ್ಷನ್ ಗೊತ್ತಿಲ್ಲನು ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ಲೇನು ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವೇನು ಅಂದ್ಮೇಲೆ ಏನಾಯ್ತು ಸ್ಟ್ಯಾಂಪ್ ಡ್ಯೂಟಿ ನಾ ಹಾಕಿದಿರಿ ನಂಬರ್ ಟೂ ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟೂ ಅಮೌಂಟ್ ನಮ್ಮ ಮನೇಲೆ ಇಟ್ಕೊಂಡಿದಿರಿ ಅದನ್ನ ಅವನ ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ಸು ಐ ಎಸ್ಸು ಇ ಎಸ್ಸು ಅಂತ ಮಾರ್ವಾಡಿ ಬಡ್ಡಿ ಕೊಡಬೇಕು ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮಗೆ ಕೊಡ್ಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಪ್ಲೀಸ್ ಟೆಲ್ ಮಿ ಐ ಲಾಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇ ಟಿ ಎಮ್ ಜಿಪೇನೋ ಮತ್ತೊಂದೋ ಮಗ್ದೊಂದೋ ಇಲ್ದ್ರೆ ಕಾರ್ಡೋ ಇಲ್ದ್ರೆ ಕ್ಯಾಶ್ ಬೇಕು ಅಂದ್ರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಚೆಕ್ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವನ ದುಡ್ಡು ತೊಗೊಂಡ್ ಬಂದು ಕೊಡ್ತಾನೆ ಬ್ಯಾಂಕಿಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ದಟ್ ಐ ಕಾಂಟ್ ಪೇ ಐ ಡೋಂಟ್ ಹ್ಯಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ఏ అప్పు రూపాకి నూ సద్బ్రాహ్ణ అంతూరుప దక్షిణి ఇట్ అదొందరిదే అర్థ ఐతల్ అట్బిట్రే బేరే డి ఎవరి థింగ్ ఆఫ్ ఎవరి ఎక్స్పెన్సస్ ఆఫ్ మైన్స్ రిఫ్లెక్టెడ్ ఐ లైక్ టు పే సమ్ పీపుల్ బై క్యాష్ మెయిల్ సర్వెంట్గో బార్బర్గో మొబ్బరిగో ఐనో దాట్వి అట్విట్బట్ ఇన్నెలూ క్యాషల్ ఇలా నో క్యాష్ ట్రాన్సాక్షన్ ಹೆಚ್ಚು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಪುಟ್ಟ ಅವಾಗವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ಸೇಫ್ ಐ ಡೋಂಟ್ ಲಾಕ್ ಮೈ ಹೌಸ್ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗ್ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರು ಆಮೇಲೆ ಒಂದು ಗಾಂಗಲ್ ಅಂತ ಕೊಟ್ಟ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿರೋದೊಂದು ಟ್ರೆಶರಿ ಇರುತ್ತೆ ಅದರದೊಂದು ಕೀ ಇಂಥವನ್ನ ಒಂದು ರೂಮಲ್ಲಿ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಇದೆ ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡಿರೋರು ಆನಂದವಾಗಿರೋದು ಐನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ಸ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್

But, great